ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ನಮಗೊಂದು Mahindra Scorpio ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಸರ್, ಮಾರೋದು ಐತ್ರಿ.
ಏನೈತೆ ರೀ? ಹ್ಞೂ, ಏನೈತೆ ರೀ ಸರ್ ಮಾಡಲ್ ಇದು?
ಸರ್, ಎರಡು ಸಾವಿರ ಹತ್ತು ಐತ್ರಿ.
ಎರಡು ಸಾವಿರದ ಹತ್ತು ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ, ತಾವು ಓನರ್ ಎಷ್ಟು ಐತ್ರಿ ಗಾಡಿಗೆ?
ನಾವು ಓನರ್ ರೀ ಮೂರು ಆಗಿದ್ದೇವೆ ಸರ್.
ಗಾಡಿ ಯಾರು ತೊಗೊಂತಾರ ಅವರು ನಾಲ್ಕನೇ ಓನರ್ ಆಗ್ತಾರೆ ಅಂದ್ರೆ?
ಹಾಂ, ಎರಡು ಓನರ್ ಅದಾವೆ ಸರ್ ನಾವು.
ಗಾಡಿ ತೊಗೊಳೋರೆ ಮೂರನೇ ಓನರ್ ಆಗ್ತಾರೆ ರೀ?
ಹ್ಞೂ ರೀ.
ರನ್ನಿಂಗಲ್ಲಿ ಎಷ್ಟು ಐತ್ರಿ ತಮ್ಮ ಕೈಯಾಗ ಕಿಲೋಮೀಟ್ರ್ ಓಡಿರೋದು?
ಸರ ಒಂದ್ರ ಒಳಗೆ ಐತ್ರಿ ಇನ್ನೂ ಸರ.
ಒಂದು ಲಕ್ಷ ಒಳಗಡೆ ಓಡೈತ್ರಿ ಒಟ್ಟು?
ಹ್ಞೂ ಸರ್.
ಓಕೆ, ಟೈರ್ ಕಂಡೀಷನ್ ಅಂತಲ್ಲ ಯಾವ ಥರ ಇಟ್ಕೊಂಡಿರ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಸರ್ ಪರ್ಸೆಂಟೇಜು?
ಹೊಸ ಶೋರೂಮ್ದು ಹಾಕಿದೇವೆ ಸರ್ ಐದು ಟೈರ್.
ಹೊಸ ಹಾಕ್ಸಿದ್ರೆ ತಾವು ಟಯರು?
ಹ್ಞೂ ಸರ್.
ಓಕೆ, ಗಾಡಿ Engine Condition ಸರ್, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿರಿ?
ಸರ್, ಗಾಡಿ ಬಾಡಿ ಲೈನ ಮತ್ತು ಇಂಜಿನ್ ಕಂಡೀಷನ ಶೋರೂಮ್ ಕಂಡೀಷನ್ ಐತೆ ಸರ್ ಇನ್ನಾದರೂ.
ಹ್ಞೂ ಹಾಂ, ಕೆಲಸ ಏನಾಗಿಲ್ಲ ರೀ?
ಏನು ಒಂದು ರೂಪಾಯಿ ಕೆಲಸ ಇಲ್ಲ ಸರ್.
ಓಕೆ ಸರ್, ಮೈಲೇಜ್ ಎಲ್ಲ ಏನು ಕೊಡ್ತೈತ್ರಿ ತಮ್ಮ ಕೈಯಾಗ?
ಮೈಲೇಜ ಹದಿನಾರು ಹದಿನೇಳು ಕೊಡುತ್ತೆ ರೀ.
ಓಕೆ, ಈ ಗಾಡಿ ಒಳಗೆ ರೀ ಇಂಟೀರಿಯರ್ ಎಲ್ಲ ಫೀಚರ್ಸ್ ಸರ್ ಕಂಪ್ನಿ ಫಿಟೆಡ್ ಬಂದಿರೋದು ಆಗಿರ್ಬೋದು ರೀ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೇನು ರೀ?
Sir, power window, power steering, A C system ಎಲ್ಲ ಕಂಪ್ನಿದನೇ ಐತೆ ಸರ್.
ಇದು ಎಲ್ಲನೂ ವರ್ಕ್ದಾಗ ಐತ್ರಿ, ತೊಗೊಂಡ್ರೆ ಏನು ವರ್ಕ್ ಮಾಡ್ಕೊ ಮಾಡ್ಕೋಬೇಕು ಅನ್ನೋದೇನಿಲ್ಲ?
ಇಲ್ಲ ಇಲ್ಲ ಸರ್.
ಓಕೆ ರೀ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, ಎಫ್ ಸಿ ಇನ್ಸೂರೆನ್ಸ್?
ಇನ್ಶೂರೆನ್ಸ್ ರೀ ಇನ್ನೂ ತುಂಬ ಕೊಡ್ತಾನೆ ರೀ.
ಲ್ಯಾಪ್ಸ್ ಆಗೈತೆ ರೀ?
ಹಾಂ, ಫ್ರೆಶ್ ತುಂಬ ಕೊಡ್ತಾನೆ ರೀ.
ಹ್ಞೂ.
ಪಾಸಿಂಗ ಎರಡು ಸಾವಿರ ಮೂವತ್ತರ ಮಟ್ಟ ಐತೆ ರೀ.
ಮೂವತ್ತರ ತನಕ ಪಾಸಿಂಗ್ ಐತ್ರಿ ಈಗ ಆಲ್ರೆಡಿ. ಇನ್ಸೂರೆನ್ಸ್ ಏನೈತಿ ತಾವು ಲ್ಯಾಪ್ಸ್ ಆಗೈತಿ, ತಾವೇ ಕಡೆ ಕೊಡ್ತೀರಾ?
ಹ್ಞೂ ಸರ್.
ಓಕೆ ರೀ ಸರ್, ಈ ಕಾರ್ ಗಾಡಿ ತೊಗೊಂಡ್ರಿಗೆ ಏನು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದಲ್ಲ ಅವರು?
ಏನೂ ಒಂದು ರೂಪಾಯಿ ಕೆಲಸ ಇಲ್ಲ ಸರ್, ತೊಗೋದು ಆರಾಮಾಗಿ ಓಡಿಸ್ಬೋದು ಸರ್.
ಹ್ಞೂ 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 ಓಕೆ, ಗಾಡಿ ಆಕ್ಸಿಡೆಂಟ, ರೀಪೇಂಟ, ಜಂತ ಕ್ರಾಸಸ್, ಗಾಡಿ ಮೇಲೆ ಕೇಸಸ್ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ಆ ಥರ ಯಾವುದೂ ಇಲ್ಲ ಸರ್ ಪ್ರಾಬ್ಲಮ್.
ನಿಮ್ಮ ಕೈಯಾಗಂತೂ ಸಂಪೂರ್ಣವಾಗಿ ಶುದ್ಧ ಕ್ಲಿಯರ್ ಐತ್ರಿ?
ಹ್ಞೂ ಸರ್.
ಓಕೆ ರೀ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ರೀ ತಾವು ಏನು ಕೋಟ್ ಮಾಡ್ತೀರಾ ಈ ಕಾರ್ಗೆ ಪ್ರೈಜು?
ಸರ್, ನಾವು ಎರಡು ಅರವತ್ತು ಹೇಳತ್ತೇವೆ ರೀ.
ಹಾಂ ರೀ.
ನಿಮ್ಮ ಚಾನಲಿಂದ ಬಂದವ್ರಿಗೆ ರೀ ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಬಂದ್ರೆ ಕೊಟ್ಬಿಡ್ತೀವಿ.
ಮಾಡಲ್ ಎರಡು ಸಾವಿರದ ಹತ್ತೈತ್ರಿ Mahindra Scorpio. ತಾವು ಓನರ ಎರಡು ಓನರ್ ಇದ್ದೀರ, ಗಾಡಿ ತೊಗೊಳೋರು ಕೂಡ ಮೂರನೇ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು ಎರಡು ಲಕ್ಷದ ಅರವತ್ತು ಸಾವಿರನ?
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದವ್ರಿಗೆ ಎರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹ್ಞೂ ಸರ್.
ಈ ನಿಮ್ಮದು Mahindra Scorpio ತೊಗೊಂಡವ್ರಿಗೆ ಕಸ್ಟಮರ್ಗೆ ಅವರು ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನಾದ್ರು ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ ರೀ? ಅಷ್ಟಂತೂ ಕಂಡೀಷನ್ ಐತಲ್ಲ ರೀ?
ಹ್ಞೂ, ಫುಲ್ ಕಂಡೀಷನ್ ಐತೆ, ಆರಾಮ್ ತೊಗೊಂಡು ಓಡಿಸ್ಕೋಬೋದು ಸರ್.
ಓಕೆ, ಎರಡು ಮೂವತ್ತೈದು ಫೈನಲ್ ರೇಟಾ?
ಹ್ಞೂ ಸರ್.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ ಸರ್?
ಟೂನ್ ಬೆಳಗಾವಿ ಸರ್.
ಬೆಳಗಾವಿ ಸಿಟಿಗೆ ಐತ್ರಿ?
ಹ್ಞೂ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ?
ಹಾಂ, ಇದೆ ಸರ್.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir.
Thank you ರೀ ಸರ್.